ಹಲೋ ಸ್ನೇಹಿತರೆ, welcome back to Malnadu All in One YouTube channel. ಯೂಟ್ಯೂಬಿನ ಬಗ್ಗೆ ನನ್ನ ಅನಿಸಿಕೆಯನ್ನು ಗೀಚಿರುತ್ತೇನೆ ಸ್ನೇಹಿತರೆ, ನಂತರ ಹಾಡಿರುತ್ತೇನೆ. ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇದೇ ನನಗೆ ಪ್ರೋತ್ಸಾಹ.
ಎಂತ ಬಂಧವೋ ಇದದೆಂತ ಬಂಧವೋ, ಎಂತ ಬಂಧವೋ ಇದು ಅದೆಂತ ಬಂಧವೋ, ವೈಟಿ ನಮಗೆ ಮಾಡಿಕೊಟ್ಟ ಸ್ನೇಹ ಸಂಬಂಧವೋ, ವೈಟಿ ನಮಗೆ ಮಾಡಿಕೊಟ್ಟ ಸ್ನೇಹ ಸಂಬಂಧವೋ. ಎಲ್ಲೋ ಇದ್ದೆವೋ ನಾವು ಹೇಗೋ ಬಂದೆವೋ, ಎಲ್ಲೋ ಇದ್ದೆವೋ ನಾವು ಹೇಗೋ ಬಂದೆವೋ, ಎಲ್ಲ ಕೂಡಿ ವೈಟಿ ಮನೆಯ ಸೇರಿಕೊಂಡೆವೋ, ಎಲ್ಲ ಕೂಡಿ ವೈಟಿ ಮನೆಯ ಸೇರಿಕೊಂಡೆವೋ. ಎಂತ ಬಂಧವೋ ಇದು ಅದೆಂತ ಅನುಬಂಧವೋ, ಎಂತ ಬಂಧವೋ ಇದು ಅದೆಂತ ಬಂಧವೋ. ರಕ್ತ ಸಂಬಂಧ ಇಲ್ಲಿ ಇಲ್ಲವೋ, ಸ್ನೇಹ ಸಂಬಂಧ ಇಹುದಿಲ್ಲಿಯೋ. ರಕ್ತ ಸಂಬಂಧ ಇಲ್ಲಿ ಇಲ್ಲವೋ, ಸ್ನೇಹ ಸಂಬಂಧ ಇಹುದಿಲ್ಲಿಯೋ. ಸಿಗುವರಿಲ್ಲಿ ನಮಗೆ ಅಜ್ಜಿ ತಾತರೆಲ್ಲಿಯೋ, ನೀಡುತ್ತಿಹರು ನಮಗೆ ಭ್ರಾತೃತ್ವದ ಭಾವನೆಯೋ, ನೀಡುತ್ತಿಹರು ನಮಗೆ ಭ್ರಾತೃತ್ವದ ಭಾವನೆಯೋ. ಅಕ್ಕ ತಂಗಿಯರಂತೆ ಒಂದೇ ಮನೆಯಲ್ಲಿರುವೆವೋ, ಅಕ್ಕ ತಂಗಿಯರಂತೆ ಒಂದೇ ಮನೆಯಲ್ಲಿರುವೆವೋ. ಎಂತ ಬಂಧವೋ ಇದದೆಂತ ಅನುಬಂಧವೋ, ಎಂತ ಬಂಧವೋ ಇದು ಅದೆಂತ ಅನುಬಂಧವೋ. ವೈಟಿ ನಮಗೆ ಮಾಡಿಕೊಟ್ಟ ಸ್ನೇಹ ಸಂಬಂಧವೋ, ವೈಟಿ ನಮಗೆ ಮಾಡಿಕೊಟ್ಟ ಸ್ನೇಹ ಸಂಬಂಧವೋ. ಮೇಲು ಕೀಳು ಬಡವ ಬಲಿದರೆಲ್ಲರೊಂದೆನೆ, ಹೆಣ್ಣು ಗಂಡು ಭೇದ ಮರೆತು ಹೊಂದಿಕೊಂಡೆನೆ. ಮೇಲು ಕೀಳು ಬಡವ ಬಲಿದರೆಲ್ಲರೊಂದೆನೆ, ಹೆಣ್ಣು ಗಂಡು ಭೇದ ಮರೆತು ಹೊಂದಿಕೊಂಡೆನೆ. ಎಲ್ಲರನ್ನೂ ಅಳೆಯುತಿಹ ವೈಟಿ ದೇವನೇ, ಎಲ್ಲರನ್ನೂ ಅಳೆಯುತಿಹ ವೈಟಿ ದೇವನೇ. ತಾನು ಪಟ್ಟ ಕಷ್ಟಕ್ಕೆ ಫಲವ ಕೊಡುವನೇ, ತಾನು ಪಟ್ಟ ಕಷ್ಟಕ್ಕೆ ಫಲವ ಕೊಡುವನೇ, ತಾನು ಪಟ್ಟ ಕಷ್ಟಕ್ಕೆ ಫಲವ ಕೊಡುವನೇ. ಎಂತ ಬಂಧವೋ ಇದೆಂತ ಅನುಬಂಧವೋ, ಎಂಥ ಬಂಧವೋ ಇದಿಂತ ಅನುಬಂಧವೋ, ವೈಟಿ ನಮಗೆ ಮಾಡಿಕೊಟ್ಟ ಸ್ನೇಹ ಸಂಬಂಧವೋ, ವೈಟಿ ನಮಗೆ ಮಾಡಿಕೊಟ್ಟ ಸ್ನೇಹ ಸಂಬಂಧವೋ.
ನಾನು ಯೂಟ್ಯೂಬಿನ ಬಗ್ಗೆ ಒಂದು ಗೀತೆಯನ್ನು ರಚಿಸಿ ಹಾಡಿರುತ್ತೇನೆ ಸ್ನೇಹಿತರೆ. ಈ ಗೀತೆಯನ್ನು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದನೆಗಳು. ನನ್ನ ಈ ಗೀತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.